ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ತಂತ್ರ ಈ ಯಂತ್ರದೊಂದಿಗೆ ಐವತ್ತು ಐವತ್ತೆಂಟು ಬಾರಿ ಮಂತ್ರವನ್ನು ಪಠಿಸುವುದರಿಂದ ನೀವು ಬಯಸಿದ ವ್ಯಕ್ತಿಗಳು ನಿಮ್ಮ ವಶವಾಗುತ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವು ಯಾರನ್ನ ಸ್ತ್ರೀ ಹಾಗೂ ಪುರುಷನ ನೀವು ಯಾರನ್ನ ವಶ ಮಾಡ್ಕೋಬೇಕಂತೀರಾ, ನೀವು ಅದನ್ನ ಪ್ರೀತಿ ಮಾಡ್ತೀರಾ, ಅವ್ರು ನಿಮಗೆ ವಾಪಸ್ ಪ್ರೀತಿ ಮಾಡಲು ಬೇಡ ಬೇಡ ಅಂದಿರ್ತಾರೆ. ಇವಾಗ ಅವರೇ ನಿಮಗೆ ಪ್ರೀತಿ ಮಾಡಬೇಕು, ಆ ರೀತಿ ಮಾಡಿಕೊಡುವ ಒಂದು ಸಲ ತಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ನೀವು ಒಂದು ಬಿಳಿ ಹಾಳೆ ತಗೊಳ್ಳಿ. ಹೌದಾ? ಬಿಳಿ ಹಾಳೆ ಬಿಳಿ ಹಾಳೆ ಮೇಲೆ ನಿಮ್ಮ ಹೆಸರು ಅವರ ಹೆಸರು ಬರೀಬೇಕು. ಹೌದಾ? ಬರೆದುಬಿಟ್ಟು ಅದನ್ನು ಒಂದು ದೀಪ ಹಚ್ಚಿ, ಹೌದಾ, ದೀಪಕ್ಕೆ ಅದನ್ನು ಇದು ಹಚ್ಚಬೇಕು. ಬಿಳಿ ಹಾಳೆಯನ್ನು ದೀಪಕ್ಕೆ ಸುಡಬೇಕು ವೀಕ್ಷಕರೇ. ಸುಟ್ಟು ಆ ಬೂದಿ ಸುಟ್ಟು ಸುಟ್ಟಾದಮೇಲೆ ಬೂದಿ ಇರ್ತಲ್ಲ, ಆ ಬೂದಿಯನ್ನು ನೀವು ನಿಮ್ಮ ಮನೆ ಜಗಲಿ ಅಂದರೆ ದೇವರ ಕಟ್ಟೆಯಲ್ಲಿ ಇಡಬೇಕು. ದೇವರ ಕಲ್ಲಿ ಕಟ್ಟೆಯಲ್ಲಿ ಇಟ್ಟರೆ ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ಕೇವಲ ಮೂರು ನಿಮಿಷದ ವಶ ಆಗುತ್ತಾರೆ. ಹೌದಾ? ಮತ್ತು ಆ ಮೂರು ದಿನ ನೀವು ಆ ಒಂದು ಬೂದಿಯನ್ನು ನಿಮ್ಮ ಹಣೆ ಮೇಲೆ ಹಚ್ಕೋಬೇಕು ವೀಕ್ಷಕರೇ. ಈ ಥರ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಇನ್ನೊಂದು ಮಂತ್ರ ಹೇಳೋದು ಮರ್ತು ಬಿಟ್ಟೆ ನಾನು. ಮಂತ್ರ, ಆ ಬೂದಿ ನೀವು ಹಚ್ಕೊಳ್ಳುವಾಗ ಒಂದು ಮಂತ್ರ ಹೇಳಬೇಕು. ಅಂದರೆ ನಿಮ್ಮ ಹಣೆ ಮೇಲೆ ಹಚ್ಕೊಳ್ಳುವಾಗ ಒಂದು ಮಂತ್ರ ಹೇಳಿ. ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓ ಮಹಾ ಗಂಗೆ ಸ್ತ್ರೀ ವಶೋಂ, ಓ ಮಹಾ ಅಷ್ಟಸಿದ್ಧಿ ವಶೀಕರಣಂ, ಓ ಮಹಾ ಪರಸ್ತ್ರೀ ವ್ಯಾಮಾಹೇ ಪಟ್ ಸ್ವಹ. ಈ ಮಂತ್ರ ನೀವು ಐವತ್ತೆಂಟು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ. ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ಕೇವಲ ನಿಮಗೆ ಮೂರು ದಿವಸದಲ್ಲಿ ವಶ ಆಗುತ್ತಾರೆ ವೀಕ್ಷಕರೇ. ಹೌದಾ? ಅದು ಹೇಗಪ್ಪ ಅಂದರೆ, ನೀವಾಗ ನೀವೇ ಎಲ್ಲ ಅವರಾಗ ಅವರೇ ಬಂದು ನಾನು ನಿಮ್ಮ ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತು ಯಾವತ್ತು ಬಿಟ್ಟು ಹೋಗಂತ ಹೇಳಬೇಕು ಅವರೇ. ಆ ಒಂದು ಸ್ತ್ರೀ ಆಗಿಲ್ಲ ಅದು ಪುರುಷ, ನಿಮ್ಮನ್ನು ಜೀವನದಲ್ಲಿ ನಿಮಗೆ ಜೀವನದಲ್ಲಿ ನಿಮಗೆ ಯಾವತ್ತೂ ಅದು ಬಿಟ್ಟು ಹೋಗಬಾರ್ದು. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಯಾವ ಇದರಲ್ಲಿ ಮಾಡ್ಬೇಕಂತ ಹೇಳ ವೀಕ್ಷಕರೇ, ಇದೊಂದು ಕೆಲಸ ರವಿವಾರ ಮಾಡಿ, ರಾತ್ರಿ ಹತ್ತು ಗಂಟೆಯಲ್ಲಿ ಹತ್ತು ಸುಮಾರು ಮಾಡಿ ರವಿವಾರ. ಹೌದಾ? ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ.
ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.